Hi all, welcome back to Shobha vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಮಂಗಳವಾರ ಹಾಗೆ ಬುಧವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಮಂಗಳವಾರ ನೈಟ್ ಡಿನ್ನರ್ಗೋಸ್ಕರ ಸುದೀಪ್ ಎಗ್ ಬಿರಿಯಾನಿ ಕೂಡ ಮಾಡಿದರು. ಸಖತ್ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಹಾಗೆ ಬುಧವಾರ ಊರಿಗೆ ಹೋಗೋದಿತ್ತು. ಗುರುವಾರ ನಾವು ಫ್ಯಾಮಿಲಿಯಿಂದ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಾ ಇದ್ವಿ. ಹಾಗಾಗಿ ಮಂಗಳವಾರ ನೈಟೇ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೆ. ಯಾವ ಡ್ರೆಸ್ಗೆ ಯಾವ್ದು ಇಯರಿಂಗ್ಸ್ ಹಾಗೆ ಚೈನ್ ಸೂಟ್ ಆಗುತ್ತೆ ಅಂತ ನೈಟೇ ಎಲ್ಲ ಪ್ರಿಪೇರ್ ಮಾಡಿ ಬ್ಯಾಗ್ನ ಪ್ಯಾಕ್ ಮಾಡ್ಕೋತಾ ಇದ್ದೆ. ಬೆಳಿಗ್ಗೆನೇ ಅದು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗೋದಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನೈಟೇ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ಬುಧವಾರ ಬೆಳಗ್ಗೆ ಐದು ಗಂಟೆಗೇ ಎದ್ದಿದ್ದೆ. ಏಳುವರೆಗೆ ನನಗೆ ಬಸ್ ಇರೋದ್ರಿಂದ ಬೇಗನೆ ಎದ್ದಿದ್ದೆ. ನಾನು ಫ್ರೆಶ್ ಅಪ್ ಆಗಿ ಮನೇಲಿ ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕು, ಹಾಗಾಗಿ ಐದು ಗಂಟೆಗೇ ಎದ್ದಿದ್ದೆ. ರಾತ್ರಿ ತೊಳೆದಿಟ್ಟಿರೋ ಪಾತ್ರೆಗಳನ್ನೆಲ್ಲ ಮೊದಲಿಗೆ ಎತ್ತಿಟ್ಕೋತಾ ಇದ್ದೀನಿ. ಅದಾದ ನಂತರ ಒಂದು ಲೋಟ ಬಿಸಿ ನೀರು ಕೂಡ ಕಾಯಿಸ್ಕೋತಾ ಇದ್ದೀನಿ. ಫಸ್ಟು ಬಿಸಿ ನೀರು ಕುಡ್ಕೊಂಡು ನೆಕ್ಸ್ಟ್ ಕೆಲಸ ಮಾಡೋದ್ರಿಂದ ಒಂಥರ ಎನರ್ಜಿ ಬಂದಂಗೆ ಫೀಲ್ ಆಗುತ್ತೆ. ಹಾಗಾಗಿ ಮೊದಲಿಗೆ ಬಿಸಿ ನೀರು ಕೂಡ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಬಿಸಿ ನೀರು ಕೂಡ ಕುಡ್ಕೊಂಡು ಹೊರಗಡೆ ಬಾಗಿಲು ತೊಳ್ಕೊಂಡು ಸಿಂಪಲ್ಲಾಗಿರೋ ಒಂದು ರಂಗೋಲಿ ಕೂಡ ಹಾಕಿದ್ದೆ. ಹೊರಗಡೆ ವ್ಯೂ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಮಾರ್ನಿಂಗ್ ಟೈಮಲ್ಲಿ ಎದ್ದು ಈ ಥರ ಕೆಲಸ ಮಾಡೋದ್ರಿಂದ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ಬಟ್ ನಾವು ಡೈಲಿ ರೊಟೀನಲ್ಲಿ ಇದನ್ನು ಅಳವಡಿಸ್ಕೊಂಡಿರೋಲ್ಲ, ಹಾಗಾಗಿ ಈ ಥರ ಅಳವಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಅನಿಸುತ್ತೆ. ಬಟ್ ಅದು ನಮ್ಮ ಕೈಲಿ ಆಗಲ್ಲ. ಡೈಲಿ ನಮಗೆ ಏಳು ಗಂಟೆ ಅಥವಾ ಏಳುವರೆಗೆ ಎದ್ದು ಅಭ್ಯಾಸ ಆಗಿರೋದ್ರಿಂದ ಐದು ಗಂಟೆಗೆ ಎದ್ದು ಎಲ್ಲನೂ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಹಬ್ಬಗಳ ಟೈಮಲ್ಲಿ, ಫೆಸ್ಟಿವಲ್ ಟೈಮಲ್ಲಾದರೆ ಬೇಕಾದರೆ ಮಾಡ್ಕೋತೀವಿ, ಬೇರೆ ಟೈಮಲ್ಲೆಲ್ಲ ನೆಗ್ಲೆಟೇ ಮಾಡೋದು. ಹಾಗೆ ಇವಾಗ ಐದೂವರೆ ಆಗ್ತಿದ್ದಂಗೆ ಬೆಳಕು ಜಾಸ್ತಿನೇ ಬಂದಿರುತ್ತೆ. ಹೊರಗಡೆ ಹೋಗಿ ನೋಡಿದ್ರೆ ಏಳು ಗಂಟೆ ಅಥವಾ ಏಳುವರೆ ಅನ್ನೋ ಥರ ಫೀಲ್ ಆಗ್ತಿರತ್ತೆ. ಅದಾದ ನಂತರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಕೊಂಡು ಟೀಗೆ ಕೂಡ ಇಟ್ಟಿದ್ದೆ. ಹಾಗೆ ಬ್ಯಾಗ್ ಕೂಡ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡಿದ್ದೆ. ನಾನು ಟೀ ಕುಡ್ದಾಗಿತ್ತು. ಸುದೀಪ್ ಕೂಡ ಫ್ರೆಶ್ ಆಗಿ ಬಂದರು. ಅವ್ರಿಗೂ ಕೂಡ ಟೀನ ಸೋಸ್ಕೊಡ್ತಾ ಇದ್ದೆ. ಅವರು ನನಗೆ ಬಸ್ಗೆ ಡ್ರಾಪ್ ಮಾಡ್ಕೊಡೋದಕ್ಕೆ ಬರ್ತಾಯಿದ್ರು. ಅವರು ಬೆಳಗ್ಗೆನೇ ಎದ್ದು ಬೇಗ ಫ್ರೆಶ್ ಅಪ್ ಆಗಿ ಟೀ ಕೂಡ ಕುಡ್ಕೊಂಡು ಹೊರಟಿದ್ದಾಯಿತು. ಊರಿಗೆ ಹೋಗ್ತಾ ಇರೋದಕ್ಕೆ ನಿಮ್ಮ ಅಭಿಪ್ರಾಯ?
ಬೇಗ ಹೋಗು.
ಸರಿ ಬಿಡು, ಆಯ್ತು ಬಿಡು.
ಹುಷಾರಾಗಿ ಹೋಗು.
ಇವಾಗ ಹಿಂಗೆ ಅನ್ನೋದು, ಮೈಸೂರಿಗೆ ಹೋದ್ಮೇಲೆ ಯಾವಾಗ ಬತ್ತೀಯ ಯಾವಾಗ ಬತ್ತೀಯ?
ಚಾನ್ಸೇ ಇಲ್ಲ. ನೀನು ನೀನು ಹಂಗನ್ನೋದು.
ಬಂದ್ಬಿಡು, ನಂಗೆ ಬೇಜಾರಾಯ್ತೈತೆ. ನಾನು ಹೇಳ್ತೀನಿ ಹಿಂಗೆ. ಹ್ಞೂ
ಇಲ್ಲಿ ಮನೆ ಕೆಲಸ ಮಾಡೋರು ಇರಲ್ಲ ಅದಕ್ಕೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಈ ಥರ ಶೇಪ್ ಔಟು. ಹ್ಞೂ ಮನೆ ಕೆಲಸ ಮಾಡೋದಕ್ಕೆ ನನ್ನ ಮದುವೆ ಆಗಿರೋದಾ?
ಹ್ಞೂ, ಏನಾಗಿರೋದು?
ಮನೆ ಕೆಲಸ ಮಾಡೋದಕ್ಕೆ. ಹ್ಞೂ ಬೇಜಾರಾಯ್ತಿಲ್ಲ ನಿಜ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಒಂದು ವಾರ ಬಿಟ್ಟು ಬರ್ತೀನಿ. ಹ್ಞೂ ಏಳುವರೆಗೆ ಬಸ್ಸಿದೆ. ಇನ್ನೂ ಈ ಟೀ ಕುಡ್ದಾಗಿಲ್ಲ, ನಂದಿನ್ನೂ ಪಾತ್ರೆ ತೊಳೆದಾಗಿಲ್ಲ.
ತೊಳಿ ಹೋಗಿ ಈಗ ಅವಳು ಹೊರಟಿದ್ದಾಳೆ. ಸೊ ಅದೀಗ ಬಸ್ ಸ್ಟ್ಯಾಂಡಿಗೆ ಬಿಡಕ್ಕೆ ಹೋಗ್ತಾ ಇದ್ದೀನಿ.
ಹಾಗೆಯೇ ನಾನು ಕೂಡ ಹೊರಟಿದ್ದೆ. ಏಳುವರೆಗೆ ಬಸ್ ಇರೋದ್ರಿಂದ ಏಳು ಇಪ್ಪತ್ತಕ್ಕೇ ಇಲ್ಲಿಂದ ಹೊರಡಬೇಕಾಗಿತ್ತು. ಆದರೆ ಏಳು ಇಪ್ಪತ್ತೈದಾಗಿತ್ತು. ಅದೇ ಟೈಮಿಗೆ ಬೇರೆ ಕಸ ಬೇರೆ ಬಂದಿತ್ತು. ಕಸ ಹಾಕದೆ ಹೋದರೆ ಇವರಂತೂ ತಗೊಂಡೋಗಿ ಹಾಕಲ್ಲ, ನಾನೇ ಹಾಕಬೇಕು. ಹಾಗಾಗಿ ಬೇಗ ಹೋಗಿ ಕಸ ಕೂಡ ಹಾಕ್ಬಿಟ್ಟು ಬರೋವರೆಗೆ ಏಳುವರೆ ಆಗೇ ಬಿಟ್ಟಿತ್ತು. ಬೇಗ ಬೇಗ ಕಸದ ಬುಟ್ಟಿ ಎಲ್ಲ ತೊಳೆದಿಟ್ಟು ನಾನು ಕೂಡ ಹೊರಡ್ತಾ ಇದ್ದೆ. ಹಾಗೆಯೇ ಡೋರ್ ಲಾಕ್ ಕೂಡ ಹಾಕಿ, ಮಳೆ ಬಂದರೆ ನಮ್ಮ ಮನೆ ಒಳಗಡೆ ಎರಚಲು ಹೊಡೆಯುತ್ತೆ, ಹಾಗಾಗಿ ಒಂದು ಚೀಲನೂ ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಕಿ ಹೊರಟಿದ್ದಾಯಿತು. ಹಾಗೆಯೇ ನಾನು ಕೂಡ ಹೊರಟೆ. ಬಸ್ ಕೂಡ ಮೂವ್ ಆಗಿರಲಿಲ್ಲ. ನಾನು ಮೈಸೂರಿಗೆ ಹೋಗಿ ರೀಚ್ ಆದಾಗ ಹನ್ನೊಂದುವರೆ ಕೂಡ ಆಗಿತ್ತು. ಹಾಗೆ ಆಟೋ ಹೊತ್ಕೊಂಡು ಮನೆಗೆ ಕೂಡ ಹೋಗಿದ್ದಾಯಿತು. ದೇವರಾಜು ಅರಸು ರೋಡಲ್ಲಿ ಹೋಗ್ತಾ ಇದ್ದೀನಿ. ಹಾಗೆ ಮನೆಗೆ ಹೋದ ಕೂಡಲೇ ನನ್ನ ತಮ್ಮ ಕೂಡ ನನ್ನ ನೋಡಿ ಓಡಿ ಬರ್ತಾ ಇದ್ದ.
ಬಬ್ಲು, ಏನ್ ತಿಂತಿದ್ಯಾ? ಕುರ್ಕುರೆ.
ಅಮ್ಮ, ನಿನ್ನಿಂದ.
ಹ್ಮ್.
ಹಾಯಪ್ಪ.
ಏ ನಡಿಯಪ್ಪ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಫ್ರಿಜ್ಜಲ್ಲಿ ಇದ್ದಿದ್ದು
ಹ್ಮ್
ಮಾವಿನಕಾಯಿ, ಒಂದ್ ದ- ದಪ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ನನ್ನಂಗಾಗ್ಬಿಟ್ಟಿದೆ.
ಪುದೀನ.
ನನ್ನಂಗಾಗ್ಬಿಟ್ಟಿದೆ. ಶುಂಠಿ ಬಾಕ್ಸಲ್ಲೇನು?
ಬಟಾಣಿ ಕಾಳು.
ಏನ್ ಬಟಾಣಿ? ಹಸಿ ಬಟಾಣಿ.
ಹ್ಮ್ ಬಾಬಾಯ್. ಅಲ್ಲಿ ನೋಡಿ ನಮ್ ಚಿಕ್ಕಮ್ಮ. ನಾವಿವಾಗ ಅನ್ನ ಉಣ್ಣೋದಕ್ಕೆ ಹೋಯ್ತಾ ಇದೀವಿ ಮದುವೆ ಮನೆಗೆ.
ಇದೇನ್ ಕವರ್ ಬರುತ್ತೆ?
ಹಾಗೆ ಒಂದು ಮದುವೆ ಕೂಡ ಇತ್ತು, ಅಲ್ಲಿಗೆ ಹೋಗಿ ಊಟ ಕೂಡ ಮುಗಿಸ್ಕೊಂಡು ಬಂದಿದ್ದಾಯಿತು. ಮನೆಗೆ ಹೋಗೋವರೆಗೂ ಎರಡು ಗಂಟೆ ಕೂಡ ಆಗಿತ್ತು. ಹಾಂ ಹೇಳು. ಹಾಯ್ ಫ್ರೆಂಡ್ಸ್ ಅಣ್ಣ, ನನ್ನ ಹೆಸರು ಬಬ್ಲು. ತಗೋ. ಹಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಲೋಪರ್ ನನ್ ಮಗ್ನೆ, ತಗೊಳ್ಳಿ ಬೃಂದ. ಹಾ.
ದುಡ್ಡೆ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಸುಬ್ರಂದ.
ಹ್ಮ್. ಅವ್ರು ಯಾರು?
ಅವರು ನಮ್ಮ ಮಾಧವಪ್ಪ.
ಮಾತ್ ಏನಾಗ್ಬೇಕು ಏನಾಗ್ಬೇಕು ನಿನ್ಗೆ?
ಅಪ್ಪ.
ನಿನ್- ನಿನ್ಗೇನಾಗ್ಬೇಕು? ಇವ್ರು ಯಾರು?
ಅಪ್ಪ.
ಅಯ್ಯೋ, ಮುಳ್ಳ.
ಬಾಳ ಅದು.
ಇವ್ರಿಬ್ರು ನೋಡಿ ಫ್ರೆಂಡ್ಸ್ ಹೆಂಗ್ ಆಟ ಆಡ್ತವ್ರೆ.
ನೋಡಿ,
ನಮ್ಮ
ನೀನ್ ಹೇಳು, ನೀನ್ ಹೇಳು.
ಹುಚ್ಚಿ ಹೇಳು.
ನಾನ್ ಹೇಳಲ್ಲ, ನೀನ್ ಹೇಳು.
ಮಾಯಾವಿ ಮಿನುಗು ನೀನು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಮುಂಜಾನೆ ಬಿಸಿಲು ನೀನು.
ಸಾವಿರದ ರಸ್ತೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಗೊತ್ತಿರೋ ಸಾಂಗ್ ತೆಗಿಲ್ಲ ಅಂದ್ರೆ ದಯವಿಟ್ಟು ಈ ತರ ಎಲ್ಲ ನೀನೇ ಯಾವ್ದೇ ಹೇಳ್ತೀನಿ, ನನಗೆ ನೀನು.
ಸಿಟಿಗೆ ಹೋಗ್ತಾ ಇದೀವಿ.
ಯಾರ್ಯಾರು ಹೋಗ್ತಾ ಇದ್ದೀರಾ?
ನಾವು, ನಮ್ಮ ಊರ್ಗಿತಿ, ನಮ್ಮ ಮಗಳು ಹೋಗ್ತಾ ಇದೀವಿ.
ಇವರು ಇವ್ರು ಓರ್ಗಿತ್ತಿ ಎಷ್ಟು ಕ್ಲೋಸ್ ಅಂದ್ರೆ, ಅಯ್ಯೋ ಅಯ್ಯೋ, ಅಷ್ಟಿಷ್ಟು ಕ್ಲೋಸ್ ಅಲ್ಲ, ಚೆನ್ನಾಗಿ ಒಳ್ಳೆ ಬಾಂಡಿಂಗ್ ಇಂದ ಅವ್ರೆ. ಅವ್ರನ್ನ ತೋರಿಸ್ತೀನಿ ರೀ. ಇವ್ರೆರಡು ಪಿಳ್ಳೆಗಳು, ಪಿಳ್ಳೆಗಳು ಬರೀ ಕಿತ್ತಾಡ.
ಇಲ್ಲಿ ಬಂದರು ನೋಡಿ ಇವರು. ಹಾಗೆಯೇ ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮ ಮಮ್ಮಿ ಒಳ್ಳೆ ಬಾಂಡಿಂಗಿಂದ ಇದ್ದಾರೆ. ನಮ್ಮ ಚಿಕ್ಕಮ್ಮ ನಮ್ಮ ಮಮ್ಮಿ ಇಬ್ಬರು ಅಕ್ಕ ತಂಗಿ, ಅಂದರೆ ಓರೋರ್ಗಿತ್ತಿರು. ಯಾವತ್ತೂ ಇವ್ರು ಜಗಳಾಡಿರೋದೇನೆ ನಾನು ನೋಡಿಲ್ಲ, ಅಷ್ಟು ಒಳ್ಳೆ ಬಾಂಡಿಂಗಿಂದ ಇದ್ದಾರೆ. ಹಾಗೆ ನಾವು ಕೂಡ ಸಿಟಿಗೆ ಹೋಗ್ತಾ ಇದ್ವಿ. ನಾವು ಮೂರೇ ಜನ ಹೋಗ್ತಾ ಇದ್ವಿ, ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ಮಮ್ಮಿ. ಬೃಂದಾ, ಬಬ್ಲು, ಜೈಶಿ ಮನೇಲೇ ಇದ್ದರು. ಹಾಗಾಗಿ ನಾವು ಹೊರಟಿದ್ವಿ, ಬಸ್ಸಲ್ಲೇ ಹೋದ್ವಿ. ಬಸ್ಸಲ್ಲೇ ಹೋಗಿ ದೇವರಾಜ್ ಮಾರ್ಕೆಟ್ಗೆ ಹೋದ್ವಿ. ನಾಳೆ ಅಲ್ಲಿ ಪೂಜೆಗೆ ಐಟಮ್ಸ್ ಬೇಕಾಗಿತ್ತು, ಹಾಗಾಗಿ ಹೋಗಿದ್ವಿ. ಕನಕಾಂಬ್ರ, ಮರಲೆ, ಹಾಗೆ ಹೂವು ಅಂಗಡಿಗೆಲ್ಲ ಹೋಗಿ ಹೂವನ್ನೆಲ್ಲ ತಗೊಂಡಿದ್ದಾಯಿತು. ಹಾಗೆಯೇ ತರಕಾರಿ ಅಂಗಡಿಗೂ ಕೂಡ ಹೋಗಿದ್ವಿ. ತರಕಾರಿ ರೇಟ್ ಅಂತೂ ತುಂಬಾ ಜಾಸ್ತಿ ಆಗಿದೆ ದೇವರಾಜ ಮಾರ್ಕೆಟಲ್ಲಿ. ಬಟ್ ಏರಿಯಾಗಳಿಗಿಂತ ಮಾರ್ಕೆಟಲ್ಲಿ ಬೆಸ್ಟ್ ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಮಾರ್ಕೆಟ್ಗೆ ಹೋಗಿ ನಮ್ಗೆ ಏನೇನು ಐಟಮ್ಸ್ ಬೇಕೋ ಅದನ್ನು ಮಾತ್ರ ತಗೊಂಡು ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದಾಗ ಆರು ಗಂಟೆ ಕೂಡ ಆಗಿತ್ತು. ಟೀ ಕೂಡ ಕುಡಿತಾ ಇದ್ವಿ. ನೋಡಿ ಫ್ರೆಂಡ್ಸ್, ಟೀ ಕುಡಿತಾ ಇದ್ದೀವಿ.
ಅಯ್ಯೋ, ಇದು
ಏನು ಚಿಕ್ಕಮ್ಮ ಎರಡು ಗ್ಲಾಸ್ ಕಾಫಿ ಕುಡಿತಾ ಇದ್ದೀರಲ್ಲ? ಸ್ಮೈಲಿಗೆ. ಹಾಂ ಹಾಂ
ಚೆನ್ನಾಗಿಲ್ವೇನೆ? ಚೆನ್ನಾಗಿದೆ.
ಸೀರೆ ಚೆನ್ನಾಗೈತೆ ಚಿಕ್ಕಮ್ಮ, ಸೂಪರ್. ನಿಮ್ಮ ವಾಯ್ಸೇ ಬರ್ತಾ ಇಲ್ಲಲ್ಲ, ಇವ್ರು ನಿಜವಾಗ್ಲೂ ಹಿಂಗಿಲ್ಲ, ಬಾಯಿ ಬಿಟ್ರೆ ಜನಗಳು. ಹಾಗೆಯೇ ತರಕಾರಿ ಕೂಡ ಎತ್ತಿಡ್ತಾ ಇದ್ರು ಮಮ್ಮಿ. ಕ್ಯಾರೆಟು, ಬೀನೀಸು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಪುದೀನ, ಬಾಳೆಹಣ್ಣು, ಹಣ್ಣು, ಕಾಯಿ, ದೇವಸ್ಥಾನಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬಂದಿದ್ರು. ನಾವು ಹದಿನೈದು ಜನ ಹೋಗ್ತಿರೋದ್ರಿಂದ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ತೊಗೊಂಡು ಬಂದಿದ್ರು. ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇವನು ನನ್ನ ತಮ್ಮ.
ಸೊಪ್ಪೆಲ್ಲ ಸೋಸ್ಕೋತವ್ರೆ ಬೆಳಗ್ಗೆಗೆ ಪಲಾವ್ಗೆ. ಮತ್ತೆ ಇನ್ನೇನಕ್ಕೆ ಹಾಕ್ತೀರಾ?
ವಡೆಗೆ.
ವಡೆಗೆ. ಯಾವ ವಡೆ? ಕಡಲೆಬೇಳೆ ವಡೆ.
ಕಡಲೆಬೇಳೆ.
ಕಡಲೆಬೇಳೆ ವಡೆ. ಏನೇನು ಅಡುಗೆ ಮಾಡ್ತಾರೆ ಅಂದರೆ ಬಾತು, ರೈಸು, ಸಾಂಬಾರು, ಮೊಸರು ಬಜ್ಜಿ, ವಡೆ,
ಒಂದು ಐದು ಕೆ ಜಿ ಅಕ್ಕಿ ಎಳ್ಕೊಂಡು
ಪಾಯಸ.
ಪಾಯಸ, ಇಷ್ಟು ಐಟಮ್ಸು ಮಾಡ್ತಾರೆ.
ಐದು ಕೆ ಜಿ ಹುರುಳಿ.
ನೈಟ್ ಕೂಡ ಊಟ ಕೂಡ ಮುಗಿಸ್ಕೊಂಡಿದ್ದಾಯಿತು. ನೈಟ್ ತುಂಬ ಜೋರಾಗಿ ಮಳೆ ಕೂಡ ಬರ್ತಾಯಿತ್ತು, ಹಾಗಾಗಿ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.